ಇನ್ನು ಈಗ ಎಲ್ಲರೂ ಕಾತರದಿಂದ ಕಾಯ್ತಾ ಇರೋದು ಏನು ಅಂದ್ರೆ ಸಂಪುಟ ವಿಸ್ತರಣೆ ಅನ್ನೋದ ಅಂತ ಸಂದರ್ಭ ಈಗ ಉತ್ಪೋ ಹಾಗೆ ಇರುವಲ್ಲ ಒಂದೇ ಒಂದು ವೇಕೆನ್ಸಿ ಇದೆ ಅಷ್ಟೇ ಕರಡಿ ತರ ಅವನೇ ಇವನ್ ಗ್ಯಾರ ಕೊಟ್ರಪ್ಪ ಇಲ್ಲಿ ಕೆಲಸ ಅದನ್ನು ತುಂಬುವಂತದ್ದು ದಿನ ಚರ್ಚೆ ಏನು ನಡೆದಿಲ್ಲ ನನ್ನ ಮೇಲೆ ಆಣೆ ಇಟ್ಟೆ ನನ್ನ ಮೇಲೆ ಆಣೆ ಇಟ್ಟೆ ಮೊನ್ನೆ ಕರ್ಗೆ ಅವ್ರನ್ನ ಭೇಟಿ ಆಗಿದ್ರಿ ತಾವು ಇದೆಲ್ಲ ಮಾತುಕತೆ ಆಗಿದೆ ಇಲ್ಲ ನಾನು ನೋಡಿ ಕರ್ಗೆ ಭೇಟಿ ಮಾಡಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮಹಾತ್ಮ ಗಾಂಧೀಜಿ ಅವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟಕ್ಕೆ ನಮ್ಮ ಇದಿದೆ ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಇದೆ ಆ ವಿಚಾರದಲ್ಲಿ ಯಾವ ರೀತಿ ಮಾಡಬೇಕು ಏನು ಅಂತೇಳಿ ಕೆಲವು ಸಲಹೆಗಳನ್ನು ನಾನು ನಮ್ಮ ಎ ಸಿ ಸಿ ಜನರಲ್ ಸೆಕ್ರೆಟರಿ ಇಬ್ಬರ ಜೊತೆ ಚರ್ಚೆ ಮಾಡಿದ್ದೆ ಅದನ್ನು ಹೋಗಿ ಅಧ್ಯಕ್ಷರಿಗೆ ಗಮನಕ್ಕೆ ತಂದೆ ಅವರು ಅದನ್ನು ನಮ್ಮ ವರ್ಕಿಂಗ್ ಕಮಿಟಿಲೂ ಕೂಡ ಚರ್ಚೆ ಯಾಕೆಂದ್ರೆ ಸುಮಾರು ಒಂದು ಮುನ್ನೂರು ಜನ ನಾಯಕರುಗಳು ಬೆಂಗಳೂರು ಬೆಳಗಾಮ್ ಬರಬೇಕಾಗ್ತದೆ ಪಾರ್ಟಿ ಮಾಡಕ್ಕೆ ಏನಾದರೂ ಒಂದು ವಿಷಯ ಅರಿಬೇಕಲ್ವನ ಒಂದು ಕೆಲಸ ಮಾಡೋಣ ಯಾವ್ದಾದ್ರು ಒಂದು ನೈತಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ ಅನೈತಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ ಇಲ್ಲ ಆರ್ಥಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ ಯಾವ ವಿಷಯಕ್ಕೂ ಬೇಡ ಇಷ್ಟು ಲೀಟರ್ ಗಟ್ಟಲೆ ಕುಡಿದ್ರು ನಮ್ ಲಿವರ್ ಇನ್ನೂ ಹೆಲ್ದಿ ಆಗಿದೆಯಲ್ಲ ಆ ಸಂತೋಷಕ್ಕೆ ಮಾಡಿ ಬೆಳಗಾಮಲ್ಲಿ ಮಾಡೋಣ ಅನ್ನೋದು ನಮ್ಮ ಪ್ರಪೋಸಲ್ ಕರ್ನಾಟಕದ ಪ್ರಪೋಸಲ್ ಅದಕ್ಕೆ ಅವ್ರಿಗೆ ತಿಳಿಸಿದೀನಿ ಸೊ ಅವರು ಚರ್ಚೆ ಮಾಡಿ ನನಗೆ ಇವತ್ತು ಫೈನಲ್ ಆಗಿ ಏನು ಎಂತ ಟೈಮಿಂಗ್ ಏನು ಅಂತ ತಿಳಿಸ್ತಾರೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಅಲ್ಲಿ ಮಾಡಬೇಕು ಅಂತೇಳಿ ಅದೊಂದು ನಮ್ಮ ನಾನು ಸಿ ಎಮ್ ಹತ್ರನೇ ಮಾತಾಡಿ ಸಿ ಎಮ್ ಎ ಏನೇನು ತಿಳಿಸ್ಬೇಕು ಅಂತ ತಿಳಿಸಿದರು ನಾನು ಸಿ ಎಮ್ ಇಬ್ಬರು ಮಾತಾಡಿಕೊಂಡೆ ಅಲ್ಲಿ ಡೈಲಿ ಹತ್ರ ತಿಳಿಸಿದ್ದೀವಿ ಅದು ಇವತ್ತು ವರ್ಕಿಂಗ್ ಕಮಿಟಿ ಇದೇ ಇವತ್ತು ನಾವಿಬ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ ಅದರಲ್ಲಿ ನನ್ನ ಆಹ್ವಾನ ಮಾಡಿದ್ದಾರೆ ಸೊ ಅಲ್ಲಿ ಮಾತಾಡಾದ್ಮೇಲೆ ನಾನು ಫೈನಲ್ ಏನಾಯಿತು ಅಂತ ನಿಮ್ಗೆ ಅನೌನ್ಸ್ ಮಾಡಿದೆ ಮತ್ತೆ ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ತೂಕ ಬರ್ತಾ ಇದೆ ಮತ್ತೆ ನಾನು ನಾನು ಅನ್ನುವಂಥ ರಾಜಣ್ಣ ಅವರು ನಾನು ಆಕಾಂಕ್ಷಿ ಅಂತ ಹೇಳಿದ್ದಾರೆ ಜಾರಕಿಹೊಳಿ ಅವರು ಪ್ರಸ್ತಾಪ ಆಗಿದೆ ಹೆಸರು ಮೀಡಿಯಾ ಯಾವತ್ತೂ ರಾಜಕೀಯ ನಡೆಯಲ್ಲ ಮೀಡಿಯಲ್ಲಿ ಯಾರು ರಾಜಕಾರಣ ಚರ್ಚೆ ಮಾಡಕ್ಕೆ ಯಾರಿಗೂ ಸೂಕ್ತ ಅಲ್ಲ ಯಾವ ಪಾರ್ಟಿಗೂ ಸೂಕ್ತ ಅಲ್ಲ